ಈ ದಿನ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತಿರೋಂಥ ವಿಚಾರ ನಿಮ್ಗೆಲ್ಲ ತಿಳಿದೇ ಇದೆ. ಈ ಪ್ರತಿಭಟನೆಯ ನೇತೃತ್ವ ವಹಿಸಿರುವ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ವೆಂಕಟೇಶ್ವರವರೇ ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮರಿಸ್ವಾಮಿರವರೇ, ಹಿರಿಯರು ಶಾಸಕರು ಮಾರ್ಗದರ್ಶಕರಾದ ಪುಟ್ಟರಂಗ ಶೆಟ್ರೆ, ಹಿರಿಯ ಮಾರ್ಗದರ್ಶಕರಾದ ಕೃಷ್ಣಮೂರ್ತಿರವರೇ, ನಾಗೇಂದ್ರರವರೇ, ಜಯಣ್ಣರವರೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ವಿವಿಧ ಘಟಕದ ಪದಾಧಿಕಾರಿಗಳೇ, ಕಾಂಗ್ರೆಸ್ ಬಂಧುಗಳೇ, ತಾಯಂದಿರೇ ಹಾಗೂ ಯುವಕ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ಎಲ್ಲ ಮಾತಾಡ್ತಾ ಹೇಳಿದ್ದಾರೆ. ಇದರಲ್ಲಿ ನೀವೆಲ್ಲ ಒಂದು ಅರ್ಥ ಮಾಡ್ಕೋಬೇಕು, ಇದು ಎಷ್ಟು ಕೇಂದ್ರ ಸರ್ಕಾರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಮೇಲೆ ಮಾಡ್ತಿರೋಂತ ಒಂದು ದ್ವೇಷದ ರಾಜಕಾರಣ. ಯಾಕಂದ್ರೆ ಒಂದು ಮೊದಲನೇ ತಪ್ಪು ಅವ್ರು ಮಾಡಿದ್ ಯಾವಾಗ ಅಂದ್ರೆ, ಯಾರೋ ಒಬ್ಬ ಕಾರ್ಯಕರ್ತ, RTI ಕಾರ್ಯಕರ್ತ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅವರು ಸಂಜೆಗೆನೆ ಶೋಕಾಸ್ ನೋಟಿಸ್ ಕೊಡ್ತಾರೆ. ಅಂದ್ರೆ ಅವರು ಇದಕ್ಕೆಲ್ಲ ಉದ್ದೇಶಪೂರ್ವಕವಾಗಿ ಆ ಒಬ್ಬ RTI ಕಾರ್ಯಕರ್ತನೇ ನೀನು ಕೊಡು, ಇವತ್ತು ಸಾಯಂಕಾಲ ನೋಟಿಸ್ ಕೊಡ್ತೀವಿ ಅನ್ನೋ ರೀತಿ ಅವರು ಎಲ್ಲಾನು ತಯಾರು ಮಾಡ್ಕೊಂಡಿದ್ದಾರೆ. ಆದ ನಂತರ ಅವ್ರಿಗೆ ಕಾನೂನು ತೊಡಕುಗಳಾದಾಗ ಅದನ್ನ 15 ದಿನ ಮುಂದೂಡಿ ಇವತ್ತು ಮೊನ್ನೆ ಒಂದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅಂದ್ರೆ ರಾಜ್ಯಪಾಲರು ಕೂಡ ಬಿಜೆಪಿಯ ಕೈಗೊಂಬೆ ಅನ್ನೋಕ್ಕಿಂತ ಬಿಜೆಪಿಯ ಕಾರ್ಯಕರ್ತರಾಗಿ ಬಿಜೆಪಿಯ ಒಂದು ಕಟ್ಟಾಳ ತರ ವರ್ತಿಸ್ತಿದ್ದಾರೆ. ಹಾಗಾಗಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಅವರ ಹೆಸರಲ್ಲಿ ಯಾವುದೇ ತರದ ಹಗರಣಗಳಿಲ್ಲ. ಆದ್ರೂ ಕೂಡ ಇದೊಂದನ್ನ ನಮ್ಮ ಸರ್ಕಾರನ ಅಸ್ಥಿರಗೊಳಿಸ್ಬೇಕು, ನಮ್ಮಲ್ಲಿರೋಂತ ಒಂದು ಒಗ್ಗಟ್ಟನ್ನ ಹೊಡಿಬೇಕು ಅನ್ನೋ ದೃಷ್ಟಿಯಿಂದ ಬಿಜೆಪಿ ಅವರು ಇವತ್ತು ಈ ತರ ಮಾಡ್ತಿದ್ದಾರೆ. ಯಾಕಂದ್ರೆ ಅವರು ನೀವು ನೋಡ್ತಿದ್ದೀರಿ, ಇವತ್ತು ಏನು ನಮ್ಮ ಲೋಕಸಭಾ ಚುನಾವಣೆ ಆದ್ಮೇಲೆ ಕಾಂಗ್ರೆಸ್ ಪಕ್ಷಕ್ಕೆ ಅತ್ಯಧಿಕ ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಕರ್ನಾಟಕದಲ್ಲಿ ಬಂದಾಗ್ಲಿಂದ ಅವ್ರಿಗೆ ಸಹಿಸಕ್ ಆಗ್ತಿಲ್ಲ. ಇವತ್ತು ವಿನಾಕಾರಣ ವಿರೋಧ ಮಾಡ್ತಾರೆ. ಇವತ್ತು ಅವರು ನಿಜವಾಗ್ಲೂ ನಮ್ಮ ಸರ್ಕಾರದಲ್ಲಿ ಇರೋಂತ ಕೆಲಸಗಳನ್ನ, ಆಗ್ತಿರೋ ಕೆಲಸಗಳನ್ನ ಸಹಿಸಕ್ಕಾಗದೆ ಮಾಡಿದಂತ ಒಂದು ಇದು ಕೆಟ್ಟ ಒಂದು ನಡೆ. ಇವತ್ತು ಏನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಯಾರೇ ತರದ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇವತ್ತು ಒಂದೂವರೆ ವರ್ಷದಿಂದ ಸರ್ಕಾರ ನಡ್ಸ್ಕೊಂಡ್ ಬಂದಿದ್ದಾರೆ. ಜನಕ್ಕೆ ಕೊಟ್ಟಂತ ಭರವಸೆಗಳನ್ನ ಈಡೇರಿಸಿದ್ದಾರೆ. ಇವತ್ತು ಏನು ಬಿಜೆಪಿ ಅವರು ಪಾದಯಾತ್ರೆನ ಮಾಡಿದ್ರು ಮೈಸೂರಿಗೆ, ಅದು ಹಾಸ್ಯಾಸ್ಪದ. ಇವತ್ತು ಅವ್ರ ಮಂತ್ರಿಗಳೇ ಹೇಳಿದ್ದಾರೆ ಎಲ್ಲಾ ಪಾರ್ಟಿಯವರು ಮೂಡಲಿದ್ದಾರೆ ಅಂತ. ಅಂದ್ರೆ ಅವರು ಬಿಜೆಪಿ ಅವರೇ ಒಪ್ಕೊಂಡಂತ ಆಗಿದೆ. ಸೊ ಹಂಗಾಗಿ ಇವತ್ತು ಬಿಜೆಪಿ ಧಿಕ್ಕರಿಸ್ಬೇಕು. ಮಾನ್ಯ ರಾಜ್ಯಪಾಲರು.